ಕುಂತವ್ರಿಗೆ ನಿಂತವ್ರಿಗೆ
ನಮ್ಮ ಕಡೆ ಕಾಲ್ ಮಾಡಿ ಕೂತವ್ರಿಗೆ, ಎತ್ತ ಮನೆಗೆ ಹೋದವ್ರಿಗೆ, ಇನ್ನು ಮತ್ತೆ ಹೋಗೋರಿಗೆ ಏನು ಮಾಡೋದಾದ್ರಿ ಇವ?
ಮತ್ತೆ ಎಷ್ಟೊತ್ತನ ಅಷ್ಟೇ ಕುಂದ್ರಬೇಕು ಅವ್ರು.
ಹಾ ಹಾ
ಎರಡನೇ ಸಂದಿನ ನಮಸ್ಕಾರಗಳನ್ನ ಹೇಳುತ್ತಾ
ಹೇಳುತ್ತಾ ಹೇಳುತ್ತಾ ಮಾತ
ಮಾತ ಹೆಂಗ ಬರ್ತದ?
ಹೆಂಗ ಬರ್ತದ್ರಿ ಇವ ಮಾತ?
ಯಾರೇನು ಮಾಡುವರು ಯಾರಿಂದಲೇ ಏನಾಗುವುದು?
ಏನಾಗುವುದು?
ಯಾರೇನೋ ಮಾಡುವರು ಯಾರಿಂದಲೇ ಏನಾಗುವುದು?
ಹೌದು ಹೌದು.
ಪೂರ್ವ ಜನ್ಮದ ಇಡೀ ಕರ್ಮ ನಿನ್ನ ಬೆನ್ನ ಬಿಡದಿದ್ದಾಗ ಇದೀ ಗಂಜಿ ಕಾಡಿನಲ್ಲಿ ಸೇರಿದರೆ ಹುಲಿ ತಿನ್ನದ ಬಿಡದಯ್ಯ, ಹುಲಿ ಗಂಜಿ ಹುತ್ತಿನಲ್ಲಿ ಸೇರಿದರೆ ಸರ್ಪ ಕಚ್ಚದ ಬಿಡದಯ್ಯ.
ಬಿಡದಿದ್ದಾಗ ಬಿಡದಯ್ಯ. ಹೌದು ಹೌದು.
ಆ ಸರ್ಪ ಕಂಜಿ ಈ ಭವದೊಳಗೆ ಬಂದರೆ ನೀ ಮಾಡಿದ ಪಾಪ ನಿನ್ನ ತಿನ್ನದ ಬಿಡದಯ್ಯ ಚೆನ್ನ ಮಲ್ಲಿಕಾರ್ಜುನ ಅಂತ ಹೇಳಿ
ಏನಾಗುದ್ರಿ ಇವ? ಯಾರು ಹೇಳ್ಯಾರಿವ ಮಾತ?
ಅಕ್ಕ ಮಹಾದೇವರು ಹನ್ನೆರಡನೇ ಶತಮಾನದೊಳಗ ಮಾತು ಹೇಳ್ಯಾರ.
ಹೌದ್ ಹೌದು ಹೇಳ್ಯಾರಿವ.
ಇನ್ನೊಂದು ಮಾತು ಹೆಂಗ?
ಇನ್ನೊಂದು ಮಾತು ಹೆಂಗ್ರಿವ?
ಮಾನಹೀನರ ಸಂಘ ಏನು ಕೊಟ್ಟರು ಬೇಡ,
ಏನ್ರಿವ?
ಮಾನಹೀನರ ಸಂಘ ಏನು ಕೊಟ್ಟರು ಬೇಡ, ಮಾನ ಉಳ್ಳವರ ಸಂಗತ ಸಕ್ಕರೆ ಜೇನು ಸವಿದಂತೆ ಸರ್ವಜ್ಞ ಅಂತ ಹೇಳಿ
ಬೇಡ. ಯಾರು ಹೇಳ್ಯಾರಿವ ಮಾತ?
ಸರ್ವಜ್ಞ ಕವಿಗಳು ಮಾತು ಹೇಳ್ಯಾರ.
ಹೌದ್ ಹೌದು
ಯಾವ ನನ್ನಪ್ಪ ಮುತ್ಯ ಅಮೋಘ ಸಿದ್ಧ ಸಾಕ್ಷಾತ್ ಶಿವನ ಗದ್ದಿಗೆ ಮೇಲೆ ಹುಟ್ಟಿ ಬಂದ ಹುಟ್ಟಿ ಬಂದ ಕಾಲಕ್ಕ ಪಾರ್ವತಿ ಕೇಳ್ತಾಳ ಭಗವಂತಗ,
ಹೌದು. ಹುಟ್ಟಿ ಬಂದ. ಏನು ಕೇಳ್ತಾರ್ರಿವ ಭಗವಂತಗ?
ಭಗವಂತ ಇವನ ಹೆಸರ ಏನಿಡುನು?
ಹೌದ್ ಹೌದು.
ಏಳುಗದಾಗ ಹುಟ್ಟಿ ಏಳು ಅವತಾರನ ತೊಟ್ಟು ಅಮೋಘದತ್ತ ಭಕ್ತಿ ಮಾಡ್ಯಾನಂದ್ರ ಇವನ ಹೆಸರು ಅಮೋಘ ಸಿದ್ಧ ಅಂತ ಇಡೋಣ ಅಂದ ಕಾಲಕ್ಕ ತಾಯಿ ಪಾರ್ವತದೇವಿ ತುಟಿಗೆ ತುಪ್ಪ ಹಚ್ಚಿ ಬಾಯಿಗೆ ಬೆಣ್ಣಿ ಒರೆಸಿ
ಏನಾತದ್ರಿವ? ಹೌದ್ ಹೌದು. ವರಸಿ
ಮಗನಿಗೆ ಬಟ್ಟಿದನಿಗೆ ಬೆಟ್ಟದಂಗ ಬೆಳೆಸಿ ಬಿಟ್ಟಳು.
ಹೌದ್ ಹೌದ್ರಿವ.
ತಾಯಿ ಪಾರ್ವತದೇವಿ ಮಗನ ಮೇಲೆ ಪ್ರೀತಿ ಹೆಚ್ಚಾಗಿ ಒಂದು ಮಾತು ಕೇಳ್ತಾಳ.
ಏನು ಕೇಳ್ತಾರ್ರಿವ ತಾಯಿ?
ಎಲ್ಲೋ ಅಮೋಘ ಸಿದ್ಧ ನಿನ್ನ ತಂದೆ ಮೇಲೆ ಪ್ರೀತಿ ಹಚ್ಚೈತನಂತ ನಿನ್ನ ತಾಯಿ ಮೇಲೆ ಪ್ರೀತಿ ಹಚ್ಚೈತದೆ ಕೇಳಿದಳು.
ಹೌದ್ ಹೌದು.
ಅವಾಗ ಮತ್ತೆ ಮೋಕ್ಷದ ಹೇಳ್ತಾನ,
ಏನ್ ಹೇಳ್ತಾನ್ರಿವ ಮುತ್ಯ ಮೋಗಸಿದ್ದ?
ತಾಯಿ ಹರ ಮುಣಿದರೆ ಗುರು ಕಾಯ್ತಾನ, ಗುರು ಮುಣಿದರೆ ಈ ಧರಣಿ ಮೇಲೆ ಕಾಯೋರು ಯಾರಿಲ್ಲ ತಾಯಿ, ನನ್ನ ತಂದೆ ಮೇಲೆ ಪ್ರೀತಿ ಚಂದ.
ಹೌದ್ ಹೌದು. ತಾಯಿ. ಹೌದ್ ಹೌದ್ರಿವ.
ತಾಯಿ ಪಾರ್ವತದೇವಿ ಮಗಲು ಹರಿದು ಬಿದ್ದಂಗತ್ತು, ಸಿಡಲು ಬರ್ದಂಗಾಯ್ತು, ಹೊಟ್ಟೆನ ಕಲ್ಲು ಕಿತ್ತಿ ನೆಲಕ್ಕೆ ಬಿದ್ದಂಗಾಯ್ತು.
ಹೌದು ಹೌದ್ ಹೌದ್ರಿಪ್ಪ.
ತಾಯಿ ಪಾರ್ವತದೇವಿ ಹೇಳ್ತಾಳ ಮುತ್ಯ ಮೋಕ್ಷದಾಗ,
ಏನ್ ಹೇಳ್ತಾರ್ರಿವ ತಾಯಿ?
ನಿನ್ನ ತಂದೆ ಮೇಲೆ ಪ್ರೀತಿ ಹೆಚ್ಚಿದ ಕರೆಯಾದ್ರ ಹುಳ ಮುಟ್ಲರುವ ಕಪ್ಪಿ ಕಲಕದ ಶೀತ ತಂದು ಪೂಜೆ ಮಾಡ, ಅವಾಗ ನಿನ್ನ ಭಕ್ತಿ ಗೊತ್ತಕತ್ತಂದಳು.
ಹೌದ್ ಹೌದ್ ಹೌದು. ಪೂಜೆ ಮಾಡು, ನಿನ್ನ ಬೆಳಕು ಗೊತ್ತಾಕೈತಂದಳು.
ಜ್ಞಾನದ ಬೆಳಕ.
ಹೌದ್ ಹೌದ್ರಿ ಇವ.
ತಾಯಿ ಹಾಕಿದಂತ ಪ್ರಶ್ನೆದೊಳಗ ಪಾಸಾಗಿ ಮತ್ತೆ ಅಮೋಘ ಕೈಲಾಸ ಬಿಟ್ಟು ಭೂಲೋಕಿಗೆ ಬಂದ.
ಪಾಸ್ ಆಗಿ ಏನೇನ್ ತಂದ್ರಿವ?
ಬರುವಾಗ ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ, ಬಡವಗ ಭಾಗ್ಯ, ಬಂಜಿಗೆ ಮಕ್ಕಳು, ಮೈ.
ಹೌದ್ ಹೌದು.
ಕೆಲ ಬೆಳಿಕೆಲ ಸರ್ವ ಸಹಿತ ಸಂಗಟ ತಗೊಂಡ ನಂದಿ ಮುಂದಾಕೊಂಡು ಗುರುವಿನಿಂದ ಕರ್ಕೊಂಡು ಮಗಲಾಗ ಬಯಲು ತಳಿಸಿದ ಕರ್ಕೊಂಡು
ತಗೊಂಡು ಎಲ್ಲಿಗೆ ಬಂದ್ ಇಳಿದ್ರಿ ಇವ?
ಯಾವ ಮೂರೂರು ಮುಂಗಡಿ ಮುಮ್ಮೆಟ್ಟ ಗುಡ್ಡಕ್ಕೆ ಬಂದು ಇಳ್ಕೊಂಡ.
ಹೌದ್ ಹೌದು.
ಮತ್ತೆ ಮೋಕ್ಷದಾಗ ಮೂರು ಮಂದಿ ಪುಣ್ಯದ ಮಕ್ಕಳು.
ಅವ್ರ ಯಾರ್ಯಾರಿವ?
ಡೋಣಜ ವರ್ಷದಪ್ಪ ತೆರೋಡೆ ಮಂಗರಾಯ ಕರ್ಣಿ ಮಲ್ಕಾರ್ಸಿದ್ದ.
ಹೌದ್ ಹೌದು.
ಇವರ ಮೂರು ಮಂದಿ ಪುಣ್ಯದ ಮಕ್ಕಳು, ನಾಲ್ಕು ಮಂದಿ ವರುವಿನ ಮಕ್ಕಳು.
ಅವ್ರ ಯಾರ್ಯಾರಿವ?
ಅವತಾರ ದರ್ಶದ ದೇಂದ್ರ ಬೀಳಿಸಿದ ಆಚಾರ ಸಮವತ್ತ ಕಡಿವಿಟ್ಟ ಕಣ್ಮತ್ತೆ ಒಂದು ಲಿಂಬಿ ಹಣ್ಣಿದಿಂದ ತಾಯಿನ ರಬಿಕದಿ ಹುಟ್ಟಿ ಬಂದವು.
ಹೌದು. ಹೌದು ಹೌದು ಹೌದು.
ಇನ್ನ ನಾಲ್ಕು ಬಂದ ಇಪ್ಪತ್ತೊಂದು ಇಪ್ಪತ್ತೊಂದು ನೂರ ಒಂದು ಸಾವಿರದ ಏಳುನೂರ ನೀವು ಕೊಟ್ಟು ಸಿದ್ಧರು ಹಿಂಗ.
ನೂರ ಒಂದು ಮಂದಿದಿಂದ ನಮ್ಮ ಮಠ ಮನ್ಯಾಗ ಬಳಕೋತ ಬಂದೈತ್ರಿವ.
ಏನ ತಮ್ಮ ಹಾಲ ಮತ್ತ ಹೆಂಗ್ ಹೊಡ್ತು ಮಾಳಿಂಗನ ಸಂತತಿ ಹೆಂಗ ಬೀಳ್ತತ್ತ ಹೇಳಿ ಎರಡನೇ ಸಂಧಿ ಹೇಳ್ಬೇಕಾಗಿತ್ತ ಕರೆ.
ಏನ್ರಿವ? ಹೇಳಿ ಹೇಳಿ. ಏನ್ ಮಾಡಿದ್ರಿವ ಅಣ್ಣ?
ಅವ್ರ ಹೆಂಡ್ರ ಗುಂಗಿನ್ಯಾಗ ಮರ್ತಿ ಬಿಟ್ಟಾರ ಅವ್ರು.
ಹ್ಮ್ ಹ್ಮ್ ಬೆಕ್ಕ ಕರಿಬೆಕ್ಕಿನ ಉಂಗನಾಗ ಅವ್ರ ಅಲ್ಲೇ ತರಕಾರಿ ರೀವ.
ಹೌದಿಲ್ಲ?
ಹೌದು.
ಹಾಲ ಮತ್ತ ಹೆಂಗ್ ಹೊಡ್ತು ಮುದ್ದಾಯ ಮುದುಗೊಂಡದಿಂದ ಏನೇನ ಪೌಡಗಳನ್ನ ಆತತ್ತ ಹೇಳಿ ಮುಂದಿನ ಸಂಧಿಗೆ ಅನ್ನ ಹೇಳಿಕಪ್ಪ ಅಂತಂದ್ರು.
ಹೌದು ಹೌದು. ಹೇಳ್ತಾರಿವ ಹೇಳ್ತಾರ. ನಮ್ಮ ಮೂರು ಪುಟ್ಟಿನ ಮುತ್ತೆ ಹೇಳ್ತಾನೇವ.
ಹೌದಿಲ್ಲ?
ಹ್ಮ್ ಮಂಚದ ಕಾಲಿನ.
ಇರ್ಲಿ, ಬಹಳ ಮಾತಾಡುವಂತ ಮಾತಿಲ್ಲ.
ಇರ್ಲಿ. ಮತ್ತೇನ್ ಮಾತಾಡೋದಾದ್ರಿವ?
ಪ್ರಪಂಚ ಮತ್ತು ಪಾರಮಾರ್ಥ ವಿಷಯದೊಳಗ ಅವ್ರ ಪಾಲಿಗೆ ಪ್ರಪಂಚದ, ನಮ್ಮ ಪಾಲಿಗೆ ಪಾರಮಾರ್ಥದ.
ಹೌದ್ ಹೌದ್ ಹೌದು. ಏನಾದ್ರಿವ? ಹೌದು.
ಹೇಳಿದ್ರವ್ರು ವಿಷಯ ಬೆಳೆಸಿದ್ರ ನಮ್ಮ ಸಂಸಾರ ಕಡೆ ಬಂದಿರಬಾರ್ದು ನಿಮ್ಮ ಪಾರಮಾರ್ಥದವರು.
ಏನ್ ಹೇಳಿದ್ರಿವ? ಹಾ ಹಾ ಹಾ. ಹೌದ್ ಹೌದ್ ಹೌದು.
ಹೇಳೋದಾದ ಅನ್ನಾಗ ಇನ್ನೂ ಒಂದು ಮಾತು ಗೊತ್ತಿಲ್ಲ.
ಏನ್ ಹೇಳದಾದ್ರಿವ ಅಣ್ಣಾಗ?
ಪಾರಮಾರ್ಥದವ್ರು ಯಾರು ಸಂಸಾರ ಕಡೆ ಪ್ರಪಂಚ ಕಡೆ ಹೋಗಿಲ್ಲ.
ಹೌದ್ ಹೌದು.
ನಿಮ್ಮ ಪ್ರಪಂಚದವರೇ ಪ್ರಪಂಚ ಸಾಕ ಸಂಸಾರ ಸಾಕಂತ ಹೇಳಿ
ಪಾರಮಾರ್ಥ ಕಡೆ ಬಂದಾರ.
ಹೌದಿಲ್ಲ?
ಹೌದ್ ಹೌದು.
ಕ್ಯಾವಿ ಅರವಿ ತೊಟ್ಟು ಪಾರಮಾರ್ಥ ಕಡೆ ಬಂದಿದಾರ.
ಹೌದ್ರಿವ.
ನೀವು ಬಂದಿರ ಕರೆ.
ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ಜಗತ್ತದೊಳಗ ಪಾರಮಾರ್ಥ ಬಹಳ ಶ್ರೇಷ್ಠ ಅದ, ಪಾರಮಾರ್ಥ ದೊಡ್ಡದದ.
ಬಹಳ ಶ್ರೇಷ್ಠ ಅದ. ಹೌದ್ ಹೌದ್ರಿ.
ಹೇಳಿದ್ರ ಅವ್ರ ಪ್ರಪಂಚ ಬಗ್ಗೆ
ಏನ್ ಹೇಳಿದ್ರಿವ ಪ್ರಪಂಚದ ಬಗ್ಗೆ?
ಯಾವ ಮುಗುಳು ಕೊಡದ ಎಲ್ಲಾ ಲಿಂಗ ಅಜ್ಜವರು ಒಂದು ಬಿಟ್ಟು ಇಬ್ರಿಗೆ ಹೆಂಡ್ರ ಆದ್ರ ಕರೆ ಅವರು ಪ್ರಪಂಚ ಮಾಡಿ ಅನಂತರ ಪಾರಮಾರ್ಥಕ್ಕೆ ಬಂದಾರ ಅಂತ ಹೇಳಿ ಮಾತು ಹೇಳಿದ್ರ ಅವರು.
ಹಾ ಹಾ ಹಾ. ಹೌದ್ರಿವ. ಹೇಳ್ಯಾರಿವ ಹೇಳ್ಯಾರ. ಹೌದ್ ಹೌದು.
ಇಲ್ಲಿ ರೌತನ ಒಂದು ಮಾತು ಹೇಳೋದದ.
ಏನ್ ಹೇಳದ್ರಿವ ನಮ್ಮ ರೌತೋಂಡಂಗ ಮಾತ?
ಅಟ್ಟ ಪ್ರಪಂಚ ಶ್ರೇಷ್ಠ ಇದ್ದಪ್ಪ ಅಂತಂದ್ರ ಮುಗುಳು ಕೋಡ ಎಲ್ಲಾ ಲಿಂಗ ಮಹಾರಾಜರು ಪಾರಮಾರ್ಥ ಕಡೆ ಎದಕ್ಕೆ ಬಂದರು?
ಹೌದು ಹೌದು. ಅಲ್ಲೇ ಪ್ರಪಂಚದಾಗ ಇರ್ಬೇಕಾಗಿತ್ತಲ್ಲ.
ಬೇಕಾದಂಗ ಪ್ರಪಂಚದೊಳಗ ಕುಸ್ತಿ ಆಡ್ತಿದ್ದಲ್ಲ ಅವ, ಪಾರಮಾರ್ಥ ಕಡೆ ಎದಕ್ಕೆ ಬಂದ?
ಹಾ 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 ಹಾ. ಯಾಕೆ ಬಂದ್ರಿಪ್ಪ?
ಅವ ತಿಳ್ಕೊಂಡಾನ.
ಹೌದು ಹೌದು.
ಏನತ್ತ?
ಏನಂತ ತಿಳ್ದನ್ರಿವ?
ಪ್ರಪಂಚದೊಳಗ ಏನಿಲ್ಲ,
ಏನೂ ಇಲ್ಲ ಪ್ರಪಂಚದೊಳಗಂತ ತಿಳ್ಕೊಂಡನ್ರಿವ.
ಪ್ರಪಂಚದೊಳಗಿದ್ರ ಹೆಂಡ್ರ ಮಕ್ಕಳ ರೊಕ್ಕ ರೂಪಾಯಿ ಹೊಲ ಮನಿ ಬೆಳ್ಳಿ ಬಂಗಾರ ತಿಳಿ ಬರೇ ಇದೇ ಬಡದಾಡಿ ಸಾಯೋದಾಗ್ತದ.
ಹೌದು ಹೌದು ಹೌದು. ಹೌದ್ರಿವ.
ಪಾರಮಾರ್ಥಕ್ಕೆ ಬಂದೇವಪ್ಪ ಅಂತಂದ್ರ ಒಂದು ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ಲಕ್ಕ ಸಾಧ್ಯ ಅದ.
ಹೌದ್ ಹೌದ್ರಿವ.
ಹೇಳೋದೊಂದು ಮಾತ.
ಏನ್ ಹೇಳದ್ರಿವ ಒಂದ್ ಮಾತ?
ಅವರು ಹೋದ ಪಳದೊಳಗ ಶ್ರೀಕೃಷ್ಣ ಪರಮಾತ್ಮಂದು ಹೇಳಿದರವರು.
ಹ್ಮ್ ಹ್ಮ್ ಹ್ಮ್
ಆ ಮನಿಯೊಳಗೆ ಏನಪ್ಪಾ ಅಂತ ಕೇಳಿದ್ರ, ಸಣ್ಣವಿದ್ದವ ದೊಡ್ಡವ ಆಗ್ಯಾನ, ದೊಡ್ಡವ ಆಗಿ ಆಮೇಲೆ ಅವನ ತಂಗಿ ಆಗ್ಯಾಳ, ಆಕಿನ ತಂಗಿ ಆಗ್ಯಾಳ ಅಂತ ಹೇಳಿ.
ಏನ್ರಿವ? ಹೇಳ್ಯಾರಿವ, ಹೇಳ್ಯಾರ.
ಇದು ಎದಕ್ಕೆ ಸಂಬಂಧ ಪಡ್ತದಂತ ನಾ ಅವ್ರಿಗೆ ಕೇಳ್ತೀನಿ.
ನನಗ ಗೊತ್ತಾಗಲಾಗ್ಯದ್ರಿವ, ನಂದು ತಲಿ ಹಿಂಗ್ ಚಿಟ್ ಹಿಡ್ದು.
ಇರ್ಲಿ, ಯಾವ ವಿಷಯ ಬೆಳ್ಸಕತ್ತಾರ ನನಗ್ ಹತ್ತಲಿಗ್ಯದ ಅದು.
ಇರ್ಲಿ. ನನಗೂ ಹತ್ತಿಲ್ರಿವ.
ಹೌದಿಲ್ಲ?
ಹೌದು.
ಹೇಳೋದ ಅನ್ನ ಒಂದು ಮಾತ.
ಏನ್ ಹೇಳ್ದದ್ರಿವ ಅಣ್ಣಾಗ ಮಾತ?
ಇಡೀ ಪ್ರಪಂಚ ಹುಟ್ಟಿದೆ ಪಾರಮಾರ್ಥದಿಂದ ಹುಟ್ಟ್ಯದ ಇದು ಅನ್ನ. ಇದಕ್ಕೇನಂತೀನಿ?
ಏನತ್ತೀರಪ್ಪ ಅಣ್ಣಗೊಳೆ?
ಇದು ಪ್ರಪಂಚದಿಂದ ಪ್ರಪಂಚ ಹುಟ್ಟಿಲ್ಲ, ಪಾರಮಾರ್ಥದಿಂದ ಪ್ರಪಂಚ ಹುಟ್ಟ್ಯದ.
ಹೌದು. ಹೆಂಗ್ ಹುಟ್ಟ್ಯದ ಹೇಳ್ರಿವ?
ಹೇಳಬೇಕಾಗ್ಯದ ಹೆಂಗ?
ಹೆಂಗ್ರಿವ?
ಫಸ್ಟ್ ತಳಪಾಯಿ ಹಾಕಬೇಕಾಗ್ಯದ.
ಹಾಕ್ರಿವ, ತಳಪಾಯಿ ಹಾಕ್ರಿ.
ಆ ಬರೇ ಬಡ್ಡಿಗೆ ಏನಪ್ಪಾ ಅಂತ ಕೇಳಿದ್ರ,
ಹೌದ್ ಹೌದು. ಮ್ಯಾಗ ಕಡಿದಿಲ್ರಿವ, ಬಡ್ಡ್ಯಾಗ ಬಡ್ಡೆ ಹೊಡೆದಕ್ರ ಗಿಡ ಬೀಳ್ತದೆ, ಮ್ಯಾಗ ಚಂಡಿ ಚಂಡಿ ಹೊಡೆದ್ರೆ ಬೀಳುದಿಲ್ಲ.
ಹೌದಿ ಹೌದಿಲ್ಲ?
ಹಾ.
ಹೆಂಗ ಪಾರಮಾರ್ಥದಿಂದನೇ ಪ್ರಪಂಚ ಹುಟ್ಟ್ಯದ, ನಾವು ನೀವು ಹುಟ್ಟ್ಯಪ್ಪ ಅಂತ ಕೇಳಿದ್ರ, ಯಾವ ತಮ್ಮ ಪರಮಾತ್ಮ ಅಂಧಕಾರ ಶೂನ್ಯ, ದುಂಧಕಾರ ಶೂನ್ಯ, ನೀರ ನಿರಂಕಾರ ಶೂನ್ಯ.
ಹೆಂಗ್ರಿವ? ಹೌದ್ ಹೌದು, ಪರಮಾತ್ಮ. ನೀರ ನಿರಂಕಾರ ಶೂನ್ಯ.
ಹೇಳೇನಂದ್ರ ಕೇಳೋರು ಇದ್ದಿದ್ದಿಲ್ಲ ತಮ್ಮ.
ಏನಾಗಿತ್ರಿವ?
ಪ್ರಾಣಿ ಪಕ್ಷಿ ಸದ್ದಂತರು ಮೊದಲೇ ಇದ್ದಿದ್ದಿಲ್ಲ.
ಹೌದ್ ಹೌದ್ ಹೌದ್.
ಈ ಭೂಮಿ ತಲೆ ಮ್ಯಾಗ ಯಾರೋ ಇದ್ದಿದ್ದಿಲ್ಲ.
ಹಾ ಹಾ.
ಅಲ್ಲಿ ಓಂ ಅನ್ನೋ ಶಬ್ದ ಒಂದೇ ಇತ್ತು.
ಹೌದ್ ಹೌದ್ರಿ ಇವ.
ಅದರೊಳಗೆ ಯಾರಿದ್ರು?
ಯಾರಿದ್ರಿ ಇವ?
ನನ್ನಪ್ಪ ಪರಮಾತ್ಮ ಇದ್ದ.
ಹೌದ್ ಹೌದ್ ಹೌದು.
ಅಲ್ಲಿ ಯಾರು ನೀವು ಹೋಗಿ ಪ್ರಪಂಚ ಮಾಡಿರಿ?
ಯಾರ್ ಮಾಡಿರಿಪ್ಪ?
ಪಾರಮಾರ್ಥದಿಂದ ಹೆಂಗಪ್ಪ ಅಂತ ಕೇಳಿದ್ರ, ಎಲ್ಲರಿಗೆ ಹುಟ್ಟಿಸ್ಯಾನ, ಏನ ಸೃಷ್ಟಿ ಮಾಡ್ಯಾನ?
ಹೆಂಗ್ರಿ ಇವ? ಓಕೆ, ಈ ಚಾಲುನೇ ನೋಡೋಣ.
ಇರ್ಲಿ, ಗಾಳಿ ಬೆಂಕಿ ನೀರ ಸೃಷ್ಟಿ ಮಾಡಿ ಮನುಷ್ಯ ಜಲಮ ಪ್ರಾಣಿ ಜಲಮ ಸೃಷ್ಟಿ ಮಾಡಿ ಕಲ್ಲು ತಳಗಿರುವಂತ ಕಪ್ಪಿಗೆ ಸಹಿತ ಅನ್ನ ನೀರು ಕೊಟ್ಟನ.
ಹ್ಮ್ ಹ್ಮ್
ಯಾರು ನಿಮ್ ಪ್ರಪಂಚದವ್ರು ಯಾರು ಕೊಟ್ಟಿರೇನ?
ಕೊಟ್ಟಿಲ್ರಿ ಇವ.
ಪಾರಮಾರ್ಥದವ ಕೊಟ್ಟನ. ಪ್ರಪಂಚ ಹುಟ್ಟಿದೆ ಪಾರಮಾರ್ಥದಿಂದ ಹುಟ್ಟ್ಯದ.
ಹೌದ್ ಹೌದು.
ಇದು ನಮ್ಮ ತಳಪಾಯಿ.
ಹೌದ್ರಿ ಇವ.
ಹೌದಿಲ್ಲ?
ಹೌದ್.
ಆ ಇನ್ನೊಂದು ಮಾತು ಹೇಳೋದದ.
ಏನ್ ಹೇಳ್ದಾದ್ರಿ ಇವ ಇನ್ನೊಂದು ಮಾತ?
ಪ್ರಪಂಚದೊಳಗೆ ಇದ್ದು ಮುಕ್ತಿ ಪತ್ತಕ್ಕೆ ಯಾರು ಮುಟ್ಟ್ಯಾರ? ಪಾರಮಾರ್ಥದ ಕಡೆ ಬರ್ ಪ್ರಪಂಚ ಕಡೆನ ಹೋಗಲಾರನೆ ಪಾರಮಾರ್ಥದೊಳಗೆ ಇದ್ದು ಯಾರು ಮುಕ್ತಿ ಮಂದಿರಕ್ಕೆ ಹೋಗಿಟ್ಟ ಮುಟ್ಟ್ಯಾರ ಅದು ಹೇಳೋದದ.
ಹೇಳ್ರಿವ, ಯಾರು ಹೋಗಿ ಮುಟ್ಟ್ಯಾರಿವ?
ಯಾವ ಅರಿಕೆರೆ ಸಿದ್ದಪ್ಪ ಮಹಾರಾಜ ಇವ ಏನೋ ಪ್ರಪಂಚ ಮಾಡ್ಯಾನೇನ?
ಹೌದ್ ಹೌದು. ಮಾಡಿಲ್ರಿಪ್ಪ.
ಪಾರಮಾರ್ಥದೊಳಗೆ ಇದ್ದು ನನ್ನ ಶರೀರ ಎಲ್ಲ ಗುರುವಿಗೆ ಅಂಶದ ಮುತ್ಯಾಗತ್ತ ತಿಳ್ಕೊಂಡು ಏನು ಮಾಡಿದ?
ಹೌದ್ ಹೌದು. ಏನ್ ಮಾಡ್ಯಾನ್ರಿವ?
ಕರಿಗಡಬ ತುಪ್ಪ ಊಟಕ್ಕೂ ಕೊಟ್ಟಿದ. ಅಂಶದ ಮುತ್ಯನ ಹೆಸರು ಹೇಳಾನ.
ಹಾ
ನೀರು ಹೋಗಿ ತುಪ್ಪಾಗ್ಯದ.
ತುಪ್ಪ ಆಗ್ಯದ್ರಿವ.
ಏನು ಇದು ಯಾರು ಮಾಡ್ಯಾರ ಪವಾಡ?
ನೀರ್ ಹೋಗಿ ತುಪ್ಪ ಆಗ್ಯದ. ಸಿದ್ದಪ್ಪ ಮಹಾರಾಜರು.
ಪಾರಮಾರ್ಥದವ್ರು ಮಾಡ್ಯಾರ.
ಹೌದ್ ಹೌದು.
ಹಂಗ ನಿಮ್ಮ ಪ್ರಪಂಚದವರು ನೀರು ಹೋಗಿ ಎಲ್ಲಿ ತುಪ್ಪ ಮಾಡ್ಯಾರ?
ಹೌದ್ ಹೌದ್ರಿವ. ಹೇಳ್ತಾರಿವ ಮುಂದಿನ ಸಂದಿಗೆ.
ಹೌದಿಲ್ಲ?
ಹೌದು.
ಯಾಕಪ್ಪ ಅದಕ್ಕೆ ಸಿದ್ದಪ್ಪ ಮಹಾರಾಜ ಪ್ರಪಂಚ ಮಾಡ್ಲಾರನ ಪಾರಮಾರ್ಥದೊಳಗಿದ್ದು ಗುರುವಿನ ಸೇವೆ ಮಾಡಿ ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ಟ್ಯಾನ.
ಹಾ ಹಾ ಹೌದು.
ಇದು ಪಾರಮಾರ್ಥದ ವಿಷಯ ಐತಿ.
ಹೌದ್ರಿವ.
ಅದಕ್ಕ ಇರ್ಲಿ, ಆ ಬಾಳ ಮಾತಾಡೋದು ಬೇಡ. ಈಗಾಗಲೇ ಬಂದ ಅನ್ನೋರು ಹೇಳಕತ್ತಾರ, ಇನ್ನ ಪಾರಮಾರ್ಥ ಬಗ್ಗೆ ಬಾಳ ಮಾತಾಡ್ಬೇಕಂದಿದ್ದನ.
ಹೌದ್ರಿವ.
ಆ ಇರ್ಲಿ, ಆ ಮಾತಾಡಬೇಡತ್ತ ಹೇಳ್ಯಾರ ಚಾಲ ಒಳಗ.
ಇರ್ಲಿ, ಮಾತಾಡೋದಾದ್ರಿವ.
ಇರ್ಲಿ, ಹೆಂಗಪ್ಪ ಅದಕ್ಕೆ ಅಂದ್ರೆ ಹೋದ ಪದದೊಳಗ ಮಾತು ಹೇಳಿದೆ ನಾ.
ಇರ್ಲಿ. ಏನ್ ಹೇಳಿದ್ರಿವ ಮಾತಾ?
ಏನ್ ಹೇಳಿದೆವು?
ಏನ್ರಿವ?
ತಾಯಿ ಬಾವರು ಹಿಂಗೆ ಕುಂದಿರ್ತಾರ, ಮಂಗಾರ ತಗತಾನಂದಿದ್ದ ಮಗನ, ನಿಂದ ಏನಿಲ್ಲ ಕಂಪನಿ ಕೂತಿತ್ತಲ್ಲ, ಅರ್ಧ ಜಾಗ ಕುಲ್ಲಾಗ್ಯದ ನೋಡಲ್ಲಿ.
ಬರ್ತಾರ ತಡ್ರಿ ನೀವು ಈ ಸದ್ದ ಸಂದ ಸಂದಿಗೆ ಸಂದ
ಹಿಂಗಂದಿ.
ಬರ್ತಾರಿ ಅಲ್ಲಿ ತುಸು ಗದ್ಲದಲ್ಲಿ ಗೇಟ್ ಇದು ಆಗಲ್ಲ ಅದ, ಬರ್ತಾರಿ.
ಸಂದಿಗೆ
ಇರ್ಲಿ, ಹೆಂಗಪ್ಪ ಅದಕ್ಕೆ ಅಂದ್ರ ತಾಯಿ ಬಳದವ್ರು ಕೂತಾರ ನನ್ನ ಮಾತಾಡೋದದ.
ಹೆಂಗ್ರಿವ? ಏನ್ ಮಾತಾಡ್ದದ್ರಿವ?
ಹೋದ ಪದದೊಳಗ ಅನ್ನ ಹೇಳ ನನ್ನ ತಳ ಕೂತ ಅನ್ನ ಏನಂದ, ತಾಯಿ ಬಳಗದ ಮೇಲೆ ಕಾಕ ಏನಂದ, ಆ ಹೇಮರೆಡ್ಡಿ ಮಲ್ಲಮ್ಮ ದತ್ರಿಗೆ ಬಾಗಮ್ಮ ಒಡ್ನಿ ಹಾಕೊಂಡು ಕುಂದಿರ್ತಿದ್ದನತ್ತ.
ಏನಂದ್ರಿವ? ಹೌದು.
ಅಲ್ಲ
ಹಾ
ಹೇಳೋದದ ಇಲ್ಲಿ ಮಾತ ಕಾಕಾಗೂ ಏನೋ ತಿಳಿದಿಲ್ಲ ಮರಮ್ಮ.
ಏನ್ ಹೇಳ್ದದ್ರಿವ? ಹಾ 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 ಏನ್ರಿವ?
ಏನು ಎಲೆ ಮಗನ ಹೇಳೋದದ ಅಪ್ಪಗ.
ಹಾ ಹಾ ಏನ್ ಹೇಳ್ದದ್ರಿವ?
ಏನು ಹೇಳೋದದ?
ಏನ್ರಿವ?
ನೀವು ಏನೋ ಪ್ರಪಂಚದವ್ರು ಇದ್ದೀರಿ ನೋಡು, ಈ ಪ್ರಪಂಚದವ್ರು ಮಾಡುವಂತ ಸಂಸಾರ ಬೇರೆ ಅದ, ಪಾರಮಾರ್ಥದೊಳಗ ಅದಾರ ನೋಡು, ಅವ್ರು ಮಾಡುವಂತ ಸಂಸಾರ ಬೇರೆ ಅದ.
ಹೌದು ಹೌದ್ ಹೌದ್ರಿವ. ಅದೇ ಹೆಂಗ್ರಿವ?
ಪಾರಮಾರ್ಥದವ್ರು ಮಾಡುವಂತ ಸಂಸಾರ ಹೆಂಗ?
ಹೆಂಗ್ರಿವ?
ಒಂದು ಮಡಕ ಕುರಿ ನೀರಿಗೆ ಬಿಟ್ಟಾಕರೆ ಕುರಿಮರಿ ಕಾಲಿಗೆ ರಾಡಿ ಹಚ್ಚುವಲಾರ ಕಲ್ಲಿ ಮೇಲೆ ಕಾಲಿಟ್ಟು ಹೊಟ್ಟೆ ತುಂಬ ನೀರು ಕುಡಿದು ಬರ್ತದ. ಇದು ಮೈಯಿಗೆ ರಾಡಿ ಹಚ್ಚುವಲಾರೆ ಮಾಡುವಂತ ಪ್ರಪಂಚ ಯಾರದು?
ಯಾರ್ರಿವ? ಯಾರ್ದ್ರಿವ?
ಇದು ದೇವಾನ ದೇವತೆಗಳದು, ಪಾರಮಾರ್ಥದವ್ರದು.
ಹೌದ್ ಹೌದ್ ಹೌದ್ರಿವ.
ಏನ ಪ್ರಪಂಚದವ್ರ ದಗದ ಹಂಗಲ್ಲ.
ಹೆಂಗ್ರಿವ ಇವ್ರದಂಗ?
ಒಂದು ಮಡಕ ಎಮ್ಮಿ ಬಿಟ್ಟು ನೋಡ್ರಿ ನೀವು, ಏಯ್ ಏನ್ ಮಾಡ್ತದ ಎಮ್ಮಿ?
ಏನ್ ಮಾಡ್ತದ್ರಿವ ಅದು ಗೊಡ್ಡೆ ಎಮ್ಮಿ?
ನೀರು ಕುಡಿಯಲ್ಲದ ಫಸ್ಟ್.
ಫಸ್ಟ್ ನೀರ್ ಕುಡಿದಿಲ್ರಿವ, ಒಳಗ್ ಹೋಗಿ ಹೆಂಡಿ ಹಾಕಿ ಉಚ್ಚು ಒಯ್ದು ಬಾಲ ಅಳ್ಳಾಡ್ಸಿ ನೀರ್ ಹೊಲಸು ಮಾಡಿ ಬರಕರ ನೀರ್ ಕುಡ್ದು ಬರ್ತದ್ರಿವ ಇದು ಎಮ್ಮಿ.
ಆ ಎಟ್ಟು ಹೊಲಸು ಪ್ರಪಂಚ ನಿಮ್ಮ ಪ್ರಪಂಚದವ್ರದೈತಿ.
ಹಾ
ಅದಕ್ಕ ತಮ್ಮ ಪಾರಮಾರ್ಥದವರಿಗೆ ಪ್ರಪಂಚದವರಿಗೆ ಬಹಳ ಹೌದಿಲ್ಲ.
ಏನ್ರಿವ ವ್ಯತ್ಯಾಸ ಅದ್ರಿವ? ಹೌದು.
ತಾಯಿ ಬಳಗ ಹೆಂಗಪ್ಪ ಅಂತ ಕೇಳಿದ್ರ ಮಾತ ಹೇಳೋದದ.
ಏನ್ ಹೇಳುದಾದ್ರಿವ ತಾಯಿ ಬಳಕ?
ಒಂದ ಮನಿ ಒಳಗ ಹೆಣ್ಣು ಮಗಳು ಜನಿಸಿದ್ಲಪ್ಪ ಅಂತಂದ್ರ,
ಒಂದೇ ಮನೆ ಜನಿಸಿರ್ತಾರೇನ್ರಿ?
ಏಯ್ ಮಾತು ಹೇಳ್ತೀನಿ ನಾ.
ಹೌದು ಹೌದು.
ಆ ಹೆಣ್ಣು ಮಗಳಿಗೆ ನಿನಗೊಂದು ಮಾತು ಹೇಳೋದದ.
ಏನ್ ಹೇಳುದಾದ್ರಿವ?
ಏನ್ ಹೇಳೋದದ?
ಏನ್ರಿವ?
ಹತ್ತು ಮಂದಿ ಗಂಡಸ ಮಕ್ಕಳು ಇರಲ್ಲ ಖರೆ, ತಾಯಿ ಜೀವ ಏನು ಬಯಸ್ತದ?
ಹಾ ಹಾ ಏನ್ ಬಯಸ್ತದ್ರಿವ?
ಹೆಣ್ಣು ಮಗಳ ಕಡೆ ಜೀವನ ಎನಿಸ್ತದ.
ಹೌದ್ ಹೌದ್ ಹೌದು.
ಯಾಕಪ್ಪ ಅದಕ್ಕೆ ಹತ್ತು ಮಂದಿ ಗಂಡಸು ಮಕ್ಕಳು ಹರಿದ್ರು ಸಹಿತ ಅವ್ರು ದಾರ ಕುಡಿಯೋದು ಇಸ್ಪೆಟರ್ದ ಆ ಚಟಕ್ಕೆ ಬಿದ್ದ ತಾಯಿ ತಂದಿಗೆ ನೋಡಲ್ಲ ನೀವು, ಹೌದಿಲ್ಲ?
ಯಾಕ್ರಿವ? ಹಾ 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 ಹೌದ್ರಿವ.
ಮತ್ತೆ ಹೆಂಡ್ರ ಗುಲಾಮ್ ಆಗೋರಿ ನೀವು. ಹೇಳದದ ಹೆಣ್ಣು ಮಗಳು ಜನಿಸಿಲ್ಲಪ್ಪ ಅಂತಾರ, ಹೆಣ್ಣು ಮಗಳಿಗೆ ಮನಿ ಮಗ ಮಹಾಲಕ್ಷ್ಮಿ ಅಂತ ಕರೆದಾರ.
ಏನ್ರಿವ? ಹಾ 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 ಏನ್ ಕರ್ದಾರಿವ ಮತ್ತೊಂದು ಮಾತ?
ಇದು ಅಲ್ಲದೆ ಹೆಣ್ಣು ಮಕ್ಕಳಿಗೆ ಎರಡೆರಡು ಮನಿ ಇರ್ತಾವ.
ಯಾವ್ಯಾವ್ರಿವ?
ಹುಟ್ಟಿದ ಮನಿ ಒಂದು, ಕೊಟ್ಟ ಮನಿ ಇನ್ನೊಂದು. ಹೆಣ್ಣು ಮಕ್ಕಳು ನಾವು ಎರಡೆರಡು ಮನೆಗೆ ದೀಪ ಹಚ್ತೇವೆ. ಮಗನ ಎಷ್ಟು ಪುಣ್ಯ ಮಾಡಿ ಬಂದಿದೆ ನೋಡು ನೀ.
ತಲೆ ಕೆಟ್ಟದತ್ತೀನಿ ನಾ ನಿಮ್ಗೆ.
ಯಾಕ?
ಹೆಣ್ಮಕ್ಳಿಗೆ ಅಟ್ಟೆ ಎರಡೆರಡು ಮನಿ ಇಲ್ಲವ, ನಮಗೂ ಎರಡೆರಡು ಮನಿ ಅದಾವ.
ಹ್ಮ್ ಅಲ್ಲೋ, ನಮಗ ತವ್ರ ಮನಿ ಒಂದು, ಗಂಡನ ಮನಿ ಒಂದು, ಹಿಂಗ ಎರಡು ಮನಿ ಇದು.
ಆ
ನಿನಗೆ ಎರಡು ಮನಿ ಯಾವತ್ತ?
ಇದು ಹುಟ್ಟಿದ್ದು ಇದು ಚಿಕ್ಕಳಿರಿ, ಇದು ಇದು ತವ್ರ ಮನಿ ಇದ್ದಂಗ್ರಿ ಇವ.
ಹ್ಮ್ ಹೌದಲ್ಲ?
ಆ ಊರ್ ದಂಡೆಗೆ ಇರ್ತದಲ್ಲ ಬಾರ,
ಈ
ಹ್ಮ್
ಅದು ಗಂಡನ ಮನಿ ಇದ್ದಂಗ್ರಿ ಇವ.
ಸದ್ಯನ ಗಂಡ ಮನಿ ಥೋಡೆ ಮಂದಿ ಹೋಗ್ಯಾರ, ನಮ್ಮ ಪಾರ್ಟಿ ಬರ್ತಾರ ಈಗ.
ಹಾ ಹಾ ಹಾ
ಹೇ, ನಿನಗ ಧಾರವಾಡ ಅಂಗಡಿ ಗಂಡನ ಮನಿ ಇದ್ದಂಗ.
ಹೌದ್ರಿ ಇವ.
ಇದು ಬಿಡು.
ಬಿಡುದು
ರೌತನ ಒಂದು ಮಾತು ಹೇಳಿದ್ರಿ, ಎಲ್ಲಾರು ಕೇಳಿರಿ ನೀವು.
ಏನ್ ಹೇಳನ್ರಿ ಇವ?
ತಾಯಿ ಬಳದವ್ರು ಹಿಂಗ ಮಾಡ್ತಾರಂತೇಳಿ ಒಂದು ಮನ್ಯಾಗ ಹುಟ್ಟಿಸ್ತಾರ ದೇವ್ರ.
ಒಂದ್ ಮನ್ಯಾಗ ದೂರ ತಂದು ತುರ್ಕ್ಯಾರತ್ತವ.
ನೆನಪಿರ್ಲಿಪ್ಪ ನಿನಗ ಮಾತಿದು.
ಹ್ಮ್
ಇದು ಯಾಕೆ ಯೂಟ್ಯೂಬ್ ನನ್ನ ಮಗಳು ನೋಡಿದ್ರೆ ನಿನಗ ತಿರುವಳ ತಿನ್ನ
ಹ್ಮ್ ಕಿವಿ ಹೇಳುದು ರಿಂಗ್ ರಿಂಗ್.
ಈಗ ಅದೇ ಹೊಟ್ಟೆ ಕಡ್ಲತ್ತದ ನೀವು ಮುಂಜಾನೆ ಮನ್ಯಾಗ ಏನ್ ಹೇಳಿ ಕಡೆ ಖಾಲಿ ಎಲ್ಲತ್ತನವ.
ಹೌದ್ರಿಪ್ಪ.
ಇರ್ಲಿ.
ಹಾ
ಯಾಕಪ್ಪ ಅದಕ್ಕೆಂದ್ರೆ ಏನು ಹೇಳೋದದ, ಹೆಣ್ಣಿಗೆ ಬಹಳ ಮಹತ್ವದ ತಮ್ಮ.
ಏನ್ ಹೇಳ್ದದ್ರಿವ? ಹೌದ್ ಹೌದ್ರಿಪ್ಪ.
ಒಂದ ಮನ್ಯಾಗ ಹುಟ್ಟ್ಯಾಕರೆ ಇನ್ನೊಂದು ಮನ್ಯಾಗ ಹೋಗಿ ದೀಪ ಬೆಳಗ್ತೇವಿ, ಅವ್ರ ವಂಶ ಬೆಳಗ್ತೇವ್ ನಾವು.
ಹೌದು ಹೌದ್ ಹೌದ್ರಿವ.
ಹೌದಿಲ್ಲ? ಹೆಂಗಪ್ಪ ಅಂತ ಕೇಳಿದ್ರ, ಹೆಣ್ಣಿಗೆ ಭೂಮಿಗೆ ಹೋಲ್ಸ್ಯಾರ, ಹೆಣ್ಣಿಗೆ ನೀರಿಗೆ ಹೋಲ್ಸ್ಯಾರ, ಹೆಣ್ಣಿಗೆ ಅನ್ನಕ್ಕೆ ಹೋಲ್ಸ್ಯಾರ, ಹೆಣ್ಣಿಗೆ ಜಗದ ಕಣ್ಣನ್ನಾರ ಅನ್ನ ನಿಮಗೆ ಅದಕ್ಕೆ ಹೋಲ್ಸ್ಯಾರ.
ಹೆಂಗ್ರಿವ? ಹೌದು
ಮುಂದಿನ ಸಲ ಹೇಳನಿ.
ಹೇಳ್ತಾನ್ರಿವ ಅಣ್ಣ, ಬಾಳ ಶಾಣೆ ಅದಾನ, ಮುಂದಿನ ಸಂಧಿ ಹೇಳ ಹೇಳೇ ಬಿಡ್ತಾನ್ರಿ ಇವ.
ಇರ್ಲಿ, ಒಂದ್ ಮನ್ಯಾಗ ಹುಟ್ಟಿಸಿ ಇನ್ನೊಂದ್ ಮನ್ಯಾಗ ತುರುಕ್ತಾರೆ ನಂದಿಯಲ್ಲ ನಾನಿ.
ಹಾ ಹಾ
ಅದಕ್ಕ ಆ ಮಾತಿಗೆ ಮಾತ
ಮಾತ ಭಾಳ ಹೇಳ್ಬೇಡ್ರಿ.
ಹಾ ಹಾ
ಈಗ ಅವ್ರ ವಿಷಯ ನೀವು ಹೇಳಲ್ಲ, ಕಡಿಗೆ ಹಚ್ಚಲಾಗಿರಿ ನೀವು. ಬೀರಪ್ಪಂದು ಆ ಮಸೀದಂದು ಇವೇ ಹೇಳ್ರಿ ನೀವು. ಆದ್ರನ
ಡಿ ಜಿ
ನಾ ಏನ್ ಹೇಳಿದ್ರಿ?
ಕಡಿಗೆ ಹಚ್ಚಲ್ಲ ಇದು.
ಅಂಧಕಾರ ಶೂನ್ಯ, ದುಂಧಕಾರ ಶೂನ್ಯ, ಪರಮಾರ್ಥದ್ರ ಹುಟ್ಟ್ಯಾನ.
ಹಾ
ನಾವು ನೀವು ಹುಟ್ಟಿದ್ದೆ ಪರಮಾರ್ಥದಿಂದ ಹುಟ್ಟ್ಯಾವತ್ತ ಮಾತಾಡಿನ. ಇದು ಬಿಡಿಸ್ಬೇಕವ್ರು.
ಅವ್ರು ಬಿ ಬಿಡ್ಸಲ್ಲ, ನೀವು ಬಿ ಬಿಡ್ಸಲ್ಲ.
ಬಿಡ್ಸಲ್ಲ ಅಂದ್ರ ನೀ ಯಾಕೆ ಬಿಡ್ತೀರಿ? ಮೂರ್ ಪುಟ್ಟಿನ ಅವ್ನಿಗೆ ಹಿಡ್ರಿ ಅವನಿಗೆ.
ತೀನ್ ಆಗ್ಯದ ಈಗ.
ಹಾ, ನೀವ್ ಯಾಕೆ ಬಿಡ್ತೀರಿ?
ಓ ತೀನ್ ಫುಟ್ ಕೋ ಪಕಡೋ.
ಇರ್ಲಿ, ಬಹಳ ಮಾತಾಡೋದಿಲ್ಲ ಕಾಕ.
ಹೌದು
ಹಂಗ ಮಾಡಬೇಡ ನೀನು. ಅವ್ರು ಹೇಳಲತ್ತ ನೀ ಬಿಡ್ಲಕ್ ಹೋಗಬೇಡ. ಹಾ, ಅವ್ರಿಗೆ ಕೇಳ ನೀ.
ಹೌದ್ ಹೌದ್ರಿ ಹೌದ್.
ಹೌದಿಲ್ಲ? ಅದಕ್ಕೆ ಬಹಳ ಮಾತಾಡೋದಿಲ್ಲ.
ಹಾ
ಸತ್ಯ ಯಾಕಪ್ಪ ಅದಕ್ಕೆ ಕೇಳಿದ್ರೆ, ಯಾಕ ಕಾಮಿಡಿ ಮಾತು ಮಾತಾಡ್ಬೇಕಾಗ್ಯದ?
ಯಾಕೆ ಮಾತಾಡ್ಬೇಕಾಗ್ಯದ್ರಿ ಇವ?
ಹಗಲಿ ಕಾರ್ಯಕ್ರಮ ಇತ್ತಪ್ಪ ಅಂತಂದ್ರೆ ಯಾರಿಗೆ ಬ್ಯಾಸರ ಆಗೋದಿಲ್ಲ.
ಹೌದು
ರಾತ್ರಿ ಕಾರ್ಯಕ್ರಮ ಐತಿ, ನಿದ್ರಾ ದೇವತೆ ಬಂದ್ಲಪ್ಪ ಅಂತಂದ್ರೆ ಯಾರಿಗೆ ಕೇಳೋದಿಲ್ಲ ಆಕಿ.
ಕೇಳೋದಿಲ್ರಿ ಇವ.
ಎಲ್ಲ ತಾಯಿಗಳು ಕೇಳ್ತಾರ ಖರೆ, ಆ ತಾಯಿ ಕೇಳಲಕ್ಕಿ.
ಹೌದಿಲ್ಲ? ಆ ಸ್ವಲ್ಪ ಅಡಿ ಒಳಗ್ ಕಾರ್ಯಕ್ರಮ ಐತಿ, ಸ್ವಲ್ಪ ಕಾಮಿಡಿ ಮಾತು ಇದ್ರು ದೈವ ಕುಂದಿರ್ತದ ಅಂತೇಳಿ
ಹೌದ್ರಿ ಇವ ಮಾತಾಡೋದಾಗ್ಯದ.
ಅದಕ್ಕೆ ಬಹಳ ಮಾತಾಡೋದಿಲ್ಲ.
ಹೌದು.
ಸತ್ಯ ಸುಂದರ ಅಂತ ಎಡೆ ನೋಡಿ ಚಾಲ ಹಾಡಿ ಪಾಳಿ ಕೊಡೋದು.
ಅಣ್ಣ ಒಂದ್ ಎರಡು ಕಪ್ ತೊಗೊಂಬ ಪಟ್ಟಿ.